ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾರೆ ರೀ. ತಿಳ್ಕೊಳ್ರಿ, ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಯಾವತ್ತಿದ್ದು ವಜ್ರ, ಅವನು ವಜ್ರ ರೀ ಅವನು. ನೀವೆಷ್ಟೇ ನೀವು ಸಗಣಿ ಹಾಕಿ ಏನೇ ಮೆತ್ರಿ ಮಸಿ ಬಳಿರಿ, ಅವನು ವಜ್ರ ಥರ ಮಿನುಕ್ತಾನೆ ಇರ್ತಾನೆ. ಅವನನ್ನು ಯಾರು ಕೂಡ ಹಳ್ಳಾಡ್ಸೋಕ್ಕಾಗಲ್ಲ. ನೀವು ಸಾವಿರಾರು ಕೋಟಿಗಳೆಲ್ಲ ಕಬಳಿಸ್ತಾ ಇದ್ರಲ್ಲ, ಇದೆಲ್ಲ ನಿಮ್ಗೆ ಯಾರಿಗೂ ಅನಿಸ್ತಾ ಇಲ್ಲ? ಕರ್ನಾಟಕ ಜನತೆಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಇಂಥವ್ರುಗಳಲ್ಲಿ ಇಷ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಾ ಇದ್ದಾರೆ. ಯಡಿಯೂರಪ್ಪನ ನೋಡಿದ್ದೀರಾ? ಯಡಿಯೂರಪ್ಪರ ಮಗ, ಅವ್ರ ಮಗ ಕೂಡ ರೆಡ್ ಹ್ಯಾಂಡಾಗೆ ಸಿಕ್ಕಾಕೊಂಡ್ರಲ್ರಿ. ಇವತ್ತು ಆ ವಿಜಯೇಂದ್ರ ಅವ್ರು ಮಾತಾಡಬೇಕಾ? ಅವನ ಹೊಟ್ಟೆ ಕಿಚ್ಚು ಸರ್. ಅವನು ಕೊಡ್ತಾ ಇರೋಂಥ ಸುಭದ್ರವಾದ ಒಂದು ಸರ್ಕಾರ ಕೊಡ್ತಾ ಇದ್ದಾನಲ್ಲ, ಅನ್ನದ ಬೆಲೆ ಗೊತ್ತಾಗಬೇಕಾದ್ರೆ ಹಸ್ತಿರೋರು ಗೊತ್ತು, ಹಸ್ತಿರೋರ್ನ ಹೋಗಿ ಕೇಳಿ. ಹೊಟ್ಟೆ ತುಂಬಿರೋರಿಗೆ ಮೇಲ್ನೋಟಕ್ಕೆ ಬಂದ್ಬಿಟ್ಟು ಇಲ್ಲಿ ನಾಟಕ ಆಡ್ಕೊಂಡು ಬರ್ತಾರಲ್ಲ, ಅಂಥವ್ರ ಹತ್ರ ಎಲ್ಲ ಕೇಳಬೇಡಿ ಸರ್ ನೀವು. ಜನರು ಕರ್ಕೊಂಡು ಬಂದು ಇವತ್ತೊಂದು ದಿವಸ 2 ಬಾರಿ ಅವರಿಗೆ ಮುಖ್ಯಮಂತ್ರಿ ಮಾಡಿದ್ದಾರೆ. ಅವರ ಮೈಯಲ್ಲಿ ಹರಿತಾ ಇರೋ ರಕ್ತ ಕೂಡ ಹೇಳುತ್ತೆ, ಇದು ನನಗಾಗೆಲ್ಲ. ಆ ಮನುಷ್ಯಗೆ ತಿನ್ನಕ್ಕೆ ಉಣ್ಣಕ್ಕೆ ತೊಟ್ಕೊಳ್ಳೋಕ್ಕೆ ಯಾವತ್ತೂ ಒಲ್ಕೊಳ್ಳಲ್ಲ. ಆ ಮನುಷ್ಯ ಇರೋದಷ್ಟೇ, ನೇರ ನುಡಿ ದಿಟ್ಟ ನಿರಂತರ ಅಂತ ಹೇಳ್ತಾರಲ್ಲ, ಬಡವರ ಪರವಾಗಿ. ಸಂಗೊಳ್ಳಿ ರಾಯಣ್ಣಗೆ ಜೊತೇಲಿರೋರೇನೆ ಬೆನ್ನಿಗೆ ಚೂರಿ ಹಾಕಿದ್ರು. ಆದರೆ ಈ ಕಾಲದಲ್ಲಿ ನಾವು ಜನರುಗಳಿಗೆ ಸಂದೇಶ ಕೊಟ್ಟಿದ್ದೀವಿ, ಹಿಂದೆ ನಡೆದಂತಹ ಸಂಗೊಳ್ಳಿ ರಾಯಣ್ಣಗಾದಂತಹ ಅವಮಾನ ಹಾಕ್ಕೊಡ್ದು. ಇವತ್ತು ಪ್ರತಿಯೊಬ್ಬರು ಸಂಗೊಳ್ಳಿ ರಾಯಣ್ಣ ಆಗಿ ನಿಂತ್ಕೊಂಡು ನಮ್ಮ ಸಾಹೇಬರಿಗೆ ಬಲ ತುಂಬ್ತೀವಿ. ಇಡೀ ಕರ್ನಾಟಕ ಜನತೆ ದಂಗೆದ್ದಿದ್ದಾರೆ, ತಿಳ್ಕೊಂಬಿಡಿ, ಬಿಡೋದಿಲ್ಲ. ಇಂಥ ವ್ಯಕ್ತಿಗಳಿಗೆಲ್ಲ ನೀವು ಗವರ್ನರ್ ಸಾಹೇಬ್ರೆ, ನೀವು ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ತೀರಾ? ಅವ್ರ ಮೇಲೆ ಇದ್ದಂತಹ ಕೇಸು ಕೂಡ ನೀವು ಲೆಟ್ರ್ ಕೂಡ ಕೊಡಲ್ಲ. ಅಂಥದ್ರಲ್ಲಿ ಏನೂ ತಪ್ಪು ಮಾಡದೇ ಇರೋಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನೀವು ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಬರ್ತೀರಲ್ರಿ, ನಿಮಗೆ ನೈತಿಕತೆ ಇದೆಯಾ ಸರ್? ಎಷ್ಟೋ ಜನ ಸರ್ JDSಲ್ಲಿ ಯಾವಾಗ ಇವರು BJP ಸರ್ಕಾರಕ್ಕೆ ಇವರು ಸೇರಿಕೊಂಡ್ರೋ ಎಷ್ಟೋ ಜನ ವಾಪಸ್ ಹೊರಟೋಗ್ಬಿಟ್ರು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು. BJP ಮತ್ತು JDS ಅವರು ಶತ ಮೂರ್ಖರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ
ರಾಜ್ಯದಲ್ಲಿ ಪಾದಯಾತ್ರೆ ಪಾಲಿಟಿಕ್ಸ್ ಜೋರಾಗಿ ನಡೀತಾ ಇದೆ. BJP JDSನವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವರು ಕೆಳಗಿಳಿಲೇಬೇಕು ಮುಖ್ಯಮಂತ್ರಿ ಸ್ಥಾನದಿಂದ ಅಂತ ಹೇಳಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಹಾನ್ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಲೂ ಅವ್ರು ಆರೋಪ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್. ಹೇಳಬೇಕು ಅಂದರೆ BJP ಮತ್ತು JDS ಅವರು ಶತ ಮೂರ್ಖರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆ ಅಂತಂದರೆ BJP ಸರ್ಕಾರ ಇರಬೇಕಾದ್ರೆ ಮತ್ತು BJP ಜೊತೆ ಈಗ MP ಚುನಾವಣೆಯಲ್ಲಿ JDS ಅವರು ಮೈತ್ರಿ ಸರ್ಕಾರ ಮಾಡಿಕೊಂಡ್ರು. ಅವರು ಮೈತ್ರಿ ಮಾಡ್ಕೊಂಡಿದ್ರಲ್ಲೇ ಗೊತ್ತಾಗುತ್ತೆ ಎಂಥ ಶತ ಮೂರ್ಖರು ಅಂತೇಳಿ. ಇವರಿಬ್ಬರು ಕೈಯಿಂದನೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ DK Shivakumar ಹಾಗೂ ಸಿದ್ದರಾಮಯ್ಯ ಸಾಹೇಬ್ರನ್ನ ಬಗ್ಸೋದಕ್ಕೆ ಆಗಲಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅವರು 40 ವರ್ಷದಿಂದ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಮಾಡ್ಕೊಂಡು ಬಂದಿರೋಂತಹ ವ್ಯಕ್ತಿಲಿ ಇಷ್ಟೆಲ್ಲ ಹುಡುಕಿದ್ರು ಕೂಡ ಒಂದು ಪಾಯಿಂಟು ಕೂಡ ಸಿಗಲಿಲ್ಲ, ಈಗಲೂ ಕೂಡ ಸಿಕ್ಕಿಲ್ಲ. ಅದೇ ಸಿಗದೆ ಇರೋದನ್ನು ಸಿಕ್ಕಿದೆ ಅಂತೇಳಿ ಪ್ರೂವ್ ಮಾಡೋಕ್ಕೆ ಹೊರಟಿದ್ದಾರೆ. ಅವ್ರಿಗೆ ತಾಕತ್ತಿದ್ರೆ ಧಮ್ ಇದ್ದರೆ ಪ್ರೂವ್ ಮಾಡಲಿ. ಯಾಕೆ ಅಂತಂದರೆ ಇವಾಗ ನೋಡಿ, ಕುಮಾರಸ್ವಾಮಿಯವರು ಪೆನ್ಡ್ರೈವ್ ಇದೆ ಪೆನ್ಡ್ರೈವ್ ಇದೆ ಅಂತ ಒಂದು ಹೊಸ ನಾಟಕ ತೆಗೆದ್ರು. ನಾಟಕ ತೆಗೆದ್ರು, ತೆಗಿತಾರೆ, ತೆಗ್ದು ಜೇಬಲ್ಲಿ ಇಟ್ಕೋತಾರೆ, ತೆಗಿತಾರೆ, ಜೇಬಲ್ಲಿ ಇಟ್ಕೋತಾರೆ. ಇಟ್ಕೊಂಬಿಟ್ಟು ಏನು ಮಾಡಿದ್ರು, ಇವತ್ತು ಅವ್ರ ಬುಡಕ್ಕೆ ಬಂದಿದೆ. ಯಾಕೆ ಅಂತಂದರೆ ಇವತ್ತು ನೋಡಿ ಹಗರಣ ಇದೆ ಹಗರಣ ಇದೆ ಅಂತೇಳಿ ಪಾಪ ನಮ್ಮ ಸಿದ್ದರಾಮಯ್ಯ ಬಡವರ ಬಂಧು, ದೀನ ದಲಿತರು ಅವರು. ಯಾಕೆಂದರೆ ಬಡವ್ರ ಪರವಾಗಿ ನಿಂತಹ ಅಹಿಂದ ನಾಯಕ ಅವರು. ಇವತ್ತು ಸಮಾಜದಲ್ಲಿ ಇವತ್ತು ಜನಗಳ ಸಾಮಾನ್ಯರು ಬಡ ಜನಗಳ ಬದುಕ್ತಾ ಇದ್ದಾರೆ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂತಹ ಕೊಡುಗೆಯಿಂದ. ಆ ಸಿದ್ದರಾಮಯ್ಯ ಸಾಹೇಬರು ಅವರು ಇಲ್ಲಿ ತನಕ 40 ವರ್ಷದಿಂದ ರಾಜಕಾರಣ ಮಾಡಿಕೊಂಡು ಜನರ ಪರವಾಗಿ ಜನರಿಗೋಸ್ಕರನೇ ಅವರು ದುಡ್ಕೊಂಡು ಬಂದಿರೋದಕ್ಕೋಸ್ಕರನೇ ಇವತ್ತೊಂದು ದಿವಸ ಜನರುಗಳ ನೆಮ್ಮದಿಯಾಗಿ ಇವತ್ತು ಎರಡೊತ್ತು ಊಟ ತಿನ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿ ಮೇಲೆ ಈ JDSನವರು ಅವ್ರ ಮೇಲೆ ಆರೋಪನ ಹೊರಿಸ್ತಾರಲ್ಲ ಸರ್, ಅವ್ರಿಗೆ ನಿಜವಾಗ್ಲೂ ನೈತಿಕತೆ ಇದೆಯಾ ಸರ್? ಅವ್ರಿಗೆ ಅವ್ರು ನೋಡಿದ್ರೆ ಹಗರಣ ಇದೆ. ಇನ್ನೊಂದು ವಿಚಾರ ಹೇಳ್ತೀನಿ ಸರ್, ಈಗ ಕಳೆದ 2023ರಲ್ಲಿ ನವಂಬರಲ್ಲೇ ಹೇಳಿದ್ದಾರೆ, ಇದೇ 550 ಎಕರೆ. ನಾನು ಹೇಳ್ತಾರೆ, ನಾನು ತೆನೆ ಹೊತ್ತ ಮಹಿಳೆ, ನಮ್ಮದು ಬಡವರ ಪಕ್ಷ, ನಮ್ಮದು ದೀನ ದಲಿತರ ಪಕ್ಷ, ನಾವು ಹಾಗೆ ಹೀಗೆ ಬಡವರದು ರೈತರ ಪರವಾಗಿ ಅಂತ 550 ಎಕರೆನ ಕಬಳಿಸಿ ಗಣಿಗಾರಿಕೆಗೋಸ್ಕರ ಅವಕಾಶನ ಕೊಟ್ಟಿದ್ದಾರೆ ಸರ್ ಅವರು.
ಏನೇ ಗಣಿಗಾರಿಕೆಗೆ ಅವಕಾಶ ಕೊಟ್ಟಿದ್ದಾರೆ,
ಅವರು ಅವಾಗ ಮೈತ್ರಿ ಸರ್ಕಾರದಲ್ಲಿ ಇದ್ರಲ್ಲ, ಕೇವಲವಾಗಿ ಆದರೂ ಮುಖ್ಯಮಂತ್ರಿ ಆಗಿರಬೇಕಾದ್ರೆ ಕೇವಲ ಕಡಿಮೆ ಕಡಿಮೆ ಅವಧಿಯೊಳಗಡೆ ಅಂಥವ್ರಿಗೆ ಹಿಂದೆಯೇ ಲೋಕಾಯುಕ್ತವರು ಇದೇ ನಮ್ಮ ಗವರ್ನರ್ಗೆ ಏನು ಇದ್ದಾರೆ ಈಗ ತಾವರ್ ಚಂದ್ ಅವ್ರಿಗೆ ಹಿಂದೆಯೇ ಅವರು ಕೊಟ್ಟಿದ್ದಾರೆ, ಅವ್ರಿಗೆ FIR ಇದು ಮಾಡಿ ಹೋದ ವರ್ಷ 23ರಲ್ಲೇ ಕೊಟ್ಟಿದ್ದಾರೆ, ನವಂಬರ್ ತಿಂಗಳಲ್ಲೇ ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ರು.
ಮುಖ್ಯಮಂತ್ರಿ ಆಗಿದ್ದಾಗ. ಯಾವಾಗ ಹೇಳಿ? ನವೆಂಬರ್.
ಅವ್ರ ಬಗ್ಗೆ ಒಂದು ಪ್ರಾಸಿಕ್ಯೂಷನ್ ಕೊಡೋಕ್ಕೆ ಆಗಲಿಲ್ಲ. ಅದಕ್ಕೆ ಸಾಕ್ಷಿ ಇದೆ, ಪ್ರತಿಯೊಂದು ಕೂಡ ಇದೆ. ಆದರೆ ನಮ್ಮ ಗವರ್ನರ್ ಅವರು ಯಾಕೆ ಇಲ್ಲಿ ತನಕ ಅವ್ರಿಗೆ ಕೊಟ್ಟಿಲ್ಲ, ಹಾಗೆ ಉಳಿಸ್ಕೊಂಡು ಕೂತಿದ್ದಾರೆ. ಅವರು ಎಲ್ಲ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿರೋಂಥವ್ರು, ಅಂಥವ್ರಿಗೆ MP ಮಾಡ್ತಾರೆ. ಪಾಪ ನಮ್ಮ ಮಂಡ್ಯ ಜನಗಳು ಮುಗ್ಧರು ಸರ್ ನಿಜವಾಗ್ಲೂ. ಪಾಪ ಅವ್ರು ಏನೋ ಒಂದು ಆಶಾ ಗೋಪುರ ಇಟ್ಕೊಂಡು ನಮ್ಮ ರೈತರ ಪರವಾಗಿ ಮಾಡ್ತಾರೆ ಅಂತೇಳಿ JDSನಲ್ಲಿ ಪಾಪ ಮಾಡಿದ್ರು. ಅವ್ರಿಗೆ ಗೊತ್ತಿಲ್ಲ, ಎಷ್ಟೋ ಜನ ಸರ್ JDSಲ್ಲಿ ಯಾವಾಗ ಇವರು BJP ಸರ್ಕಾರಕ್ಕೆ ಇವರು ಸೇರಿಕೊಂಡ್ರೋ ಎಷ್ಟೋ ಜನ ವಾಪಸ್ ಹೊರ್ಟೋಗ್ಬಿಟ್ರು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು. ಯಾಕೆಂದರೆ ಇವರು ನಿಷ್ಕಲ್ಮಶವಾಗಿ ಜನರ ಪರವಾಗಿ ರೈತರ ಪರವಾಗಿ ಹೋರಾಡ್ತಾರೆ, ನಮಗೆ ರೈತರುಗಳಿಗೆ ಏನಾದರೂ ಒಂದಿಷ್ಟು ಮಾಡಿಕೊಡ್ತಾರೆ ಅಂದ್ಬಿಟ್ಟು ಪಾಪ ಆ ಜನಗಳು ಇವ್ರಿಗೆ ಓಟ್ ಹಾಕಿದ್ರು. ಆದರೆ ಓಟಾಗಿ ಇವ್ರು ಯಾಕೋಸ್ಕರ ಹೋದರು ಅಂತಂದರೆ ಅವರಲ್ಲಿ ಗಣಿಗಾರಿಕೆ ಇದರಲ್ಲಿ ಮಾಡಿದ್ರಲ್ಲ 550 ಎಕರೆ ಅವಕಾಶ ಅದರಲ್ಲಿ ಅಂತ ಒಂದು ಅದು ಯಾವುದು ಅಂತಂದರೆ ಸಾಯಿ ಮಿನರಲ್ ಅನ್ನೋ ಒಂದು ಇದಕ್ಕೆ ಮಾಡಿದಂತಹ ಈ ವ್ಯಕ್ತಿ ಕುಮಾರಸ್ವಾಮಿ ಅಂತ ಇದ್ದಾರಲ್ಲ, ಮುಖ್ಯಮಂತ್ರಿ ಆಗಿದ್ದಂಥವ್ರು ಎರಡು ಬಾರಿ ಕೂಡ 5 ವರ್ಷ ಪೂರೈಸೋಕ್ಕಾಗಲಿಲ್ಲ.
ಗಣಿಗಾರಿಕೆಗೆ ಅವಕಾಶ ಕೊಟ್ಟಿರೋದು ಅವರು.
ಅವರು ಮಾಡ್ತಾಯಿದ್ರು, ನಮ್ಮ ಸಾಹೇಬರು ಕೂಡ ಹೇಳ್ತಾಯಿದ್ರು, ಒಂದು ಸಲ ಹೇಳಿದ್ರು, ಯಾವಾಗ ನೋಡಿದ್ರು ಹೋಗಿ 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 ಅವರು ಹೋಟೆಲಲ್ಲಿ ಹೋಗಿ ಕೂರ್ತಾಯಿದ್ರು. ಯಾಕೆ ಕೂರ್ತಾಯಿದ್ರು? ಅವ್ರಿಗೆ ಆಡಳಿತ ಮಾಡೋಕ್ಕೆ ಆಗಲ್ಲ ಸರ್, ಮತ್ತು ಹುಷಾರಿಲ್ಲ ಅವ್ರಿಗೆ. ಅಂಥ ವ್ಯಕ್ತಿ ಆ ಮನುಷ್ಯ ತನ್ನ ಒಂದು ಇದನ್ನು ಭದ್ರ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ BJP ಜೊತೆ ಅವರು ಸೇರಿಕೊಂಡು ಮೈತ್ರಿ ಮಾಡಿಕೊಂಡ್ರು. ಮೈತ್ರಿ ಮಾಡ್ಕೊಂಡು ತಮ್ಮ ಕೇಸ್ ಇದೆಯಲ್ಲ, ತಮ್ಮ ಕೇಸ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರನೇ ಅವರು BJP ಜೊತೆ ಸೇರ್ಕೊಂಡು. ಇವತ್ತು ನಿಮಗೆ ಗೊತ್ತಿದೆ BJP ಸರ್ಕಾರ ಏನೆಲ್ಲ ಕಾರಣ ಮಾಡಿದೆ. BJP ಸರ್ಕಾರ 5 ವರ್ಷ ಆಡಳಿತ ಮಾಡೋದ್ರಲ್ಲಿ ಎಷ್ಟು ಜನ ಮುಖ್ಯಮಂತ್ರಿ ಬಂದರು, ಎಷ್ಟು ಜನ ಹೋದರು. ಈ ಬೊಮ್ಮಾಯಿಯವ್ರು ಬಂದರು, ಅವ್ರ ಕೈಲಿ ಮಾಡೋಕ್ಕಾಯ್ತಾ? ಇಂಥ ವ್ಯಕ್ತಿಗಳಿಗೆಲ್ಲ ನೀವು ಗವರ್ನರ್ ಸಾಹೇಬ್ರೆ, ನೀವು ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ತೀರಾ, ಅವ್ರ ಮೇಲೆ ಇದ್ದಂತಹ ಕೇಸು ಕೂಡ ನೀವು ಲೆಟ್ರ್ ಕೂಡ ಕೊಡಲ್ಲ. ಅಂಥದ್ರಲ್ಲಿ ಏನೂ ತಪ್ಪು ಮಾಡದಿರೋಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನೀವು ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಬರ್ತೀರಲ್ರಿ, ನಿಮಗೆ ನೈತಿಕತೆ ಇದೆಯಾ ಸರ್? ಗವರ್ನರ್ ಸಾಹೇಬ್ರೆ ಉತ್ತರ ಕೊಡಿ ಫಸ್ಟು. ನೋಡಿ, ನೀವು BJP ಮತ್ತು JDSನ ಕೈಗೊಂಬೆ ಹಾಗೆ ನೀವು ಮಾತಾಡ್ತಾ ಇದ್ದೀರಾ ನೀವು. ಆದರೆ ಈಗ ನಿಮಗೆ ನಾಲಿಗೆ ಬಿದ್ದೋಗೈತೆ. ಯಾಕೆ ಹೇಳಿ? ಇಡೀ ಕರ್ನಾಟಕ ಜನತೆ ದಂಗೆದ್ದಿದ್ದಾರೆ, ತಿಳ್ಕೊಂಬೇಡಿ, ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ನಮಗೆ ಅವಮಾನ ಆಗಿದೆ. ಯಾಕೆಂದರೆ ಸಿದ್ದರಾಮಯ್ಯ ಸಾಹೇಬರು ಬದುಕಿರೋದೇನೆ ಅವರು ಜನರ ಪರವಾಗಿ, ಅವರು ಮಾನ ಮರ್ಯಾದೆ ಅನ್ನೋದಕ್ಕೋಸ್ಕರನೇ ಹತ್ತಾರು ಜನಕ್ಕೋಸ್ಕರನೇ ಅವರು ಬದುಕಿದಂತಹ ವ್ಯಕ್ತಿ ಮೇಲೆ ಇವತ್ತು ಮಾಡಿದ್ದೀರಾ ಅಂದರೆ, ಇವತ್ತು ಕೇವಲ ಹಿಂದೆ ಇತ್ತು ಸರ್, ಸಂಗೊಳ್ಳಿ ರಾಯಣ್ಣಗೆ ಜೊತೇಲಿರೋರೇನೆ ಬೆನ್ನಿಗೆ ಚೂರಿ ಹಾಕಿದ್ರು. ಆದರೆ ಈ ಕಾಲದಲ್ಲಿ ನಾವು ಜನರುಗಳಿಗೆ ಸಂದೇಶ ಕೊಟ್ಟಿದ್ದೀವಿ, ಹಿಂದೆ ನಡೆದಂತಹ ಸಂಗೊಳ್ಳಿ ರಾಯಣ್ಣಗಾದಂತಹ ಅವಮಾನ ಹಾಕೂಡ್ದು. ಇವತ್ತು ಪ್ರತಿಯೊಬ್ಬರು ಸಂಗೊಳ್ಳಿ ರಾಯಣ್ಣ ಆಗಿ ನಿಂತ್ಕೊಂಡು ನಮ್ಮ ಸಾಹೇಬರಿಗೆ ಬಲ ತುಂಬ್ತೀವಿ. ಅಹಿಂದ ನಾಯಕನಿಗೆ ಯಾವುದೇ ಕಾರಣಕ್ಕೂ ಅವಮಾನ ಆಗೋದಕ್ಕೆ ನಾವು ಬಿಡಲ್ಲ. ಈಗ ಆಗಿರೋಂತಹ ಅವಮಾನಕ್ಕೆ ನೀವು ಮುಂದೆ ನೀವು ಉತ್ತರ ಕೊಡಲೇಬೇಕು. ಗವರ್ನರ್ ಸಾಹೇಬ್ರೆ, ಇಷ್ಟೆಲ್ಲ ತಿಳ್ಕೊಂಡು ನೀವು ಹೇಗ್ರಿ ನೀವು ಅಂತ ಉನ್ನತ ಸ್ಥಾನದಲ್ಲಿ ಕೂತಿದ್ದೀರಾ? ನೀವು ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡು ಯಾರೋ ಹೇಳಿದ್ರು ಅಂದ ತಕ್ಷಣವೇ ನೀವು ನೋಟಿಸ್ ಕೊಡ್ತೀರಲ್ರಿ, ಏನ್ರಿ ಐತಿ ನಿಮಗೆ ನೈತಿಕತೆ? ಅಬ್ರಾಹಿಂ ಅಂತ ಅಂದ್ಬಿಟ್ಟು ಅವ್ನು ಬಂದು ಏನೋ ಒಂದು ಕೊಟ್ಟ ಅಂದ ತಕ್ಷಣವೇ ನೀವು ಅದನ್ನು ಈಸ್ಕೊಂಡು ನೀವು ಕೊಡ್ತೀರಲ್ರಿ. ನಾನೊಂದು ಹೆಣ್ಮಗಳಾಗಿ ನಿಂತು ಹೇಳ್ತಾ ಇದ್ದೀನಿ ರೀ, ಕರ್ನಾಟಕ ಜನತೆಯಲ್ಲಿ ಪ್ರತಿಯೊಬ್ಬರು ಪ್ರತಿ ಸಣ್ಣ ಮಕ್ಕಳಿಂದನೂ ಇವತ್ತು ನಮ್ಗೆ ಹುಷಾರಿಲ್ಲದೆ ಹೋದ್ರೂ ಚಿಂತೆ ಇಲ್ಲ, ಬಿದ್ದು ಸಾಯ್ತಾ ಇದ್ರೂ ಚಿಂತೆ ಇಲ್ಲ, ಆ ಕಾರ್ಯಕ್ರಮಕ್ಕೆ ತೆವ್ಕೊಂಡಾದರೂ ನಾವು ಬಂದು ನಮ್ಮ ಸಾಹೇಬ್ರಿಗೆ ಬಲ ಕೊಡ್ತೀವಿ. ನಾವು ಇಂಥ ಅನ್ಯಾಯ ಆಗೋದಕ್ಕೆ ನಾವು ಬಿಡಲ್ಲ ಅಂತ ನಾವು ಹೇಳೋದಕ್ಕೆ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ತಕ್ಕ ಶಿಕ್ಷೆ ಇದೇ ಈ ಕುಮಾರಸ್ವಾಮಿಗೆ ಆಗಬೇಕು. ಯಾಕೆ ಅಂತಂದರೆ ಯಾಕೆ ಮಾಡ್ತಾ ಇಲ್ಲ ನೀವು ಅವ್ರನ್ನ? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ನೀವು? ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ ನೀವು? ಯಾಕ್ರಿ ಕೊಟ್ಟಿಲ್ಲ? ಉತ್ತರ ಕೊಡ್ರಿ ಫಸ್ಟು. ನೀವು ಉತ್ತರ ಕೊಟ್ಬಿಟ್ಟು ಆಮೇಲಿಂದ ನೀವು ಮಾತಾಡಿ. ಯಾಕೆ ಈಗ ಮೌನ ವಹಿಸಿದ್ದೀರಾ ನೀವು? ಏನಕ್ಕೆ ಮೌನ ವಹಿಸಿದ್ದೀರಾ ನೀವು? ಏಕೆ ಅವ್ರು ಏನು ನಿಮ್ಗೆ ಹೇಳಿದ್ದಾರೆ? ಕೈಗೊಂಬೆ ಆಗಿದ್ದೀರಾ ನೀವು? ಖಂಡಿತವಾಗ್ಲೂ ರಾಜ್ಯಪಾಲರೇ, ನೀವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಪಾಲರಾಗೋದಕ್ಕೆ ನಿಜವಾಗ್ಲೂ ನಿಮ್ಗೆ ಅರ್ಹತೆ ಇಲ್ಲ. ದಯವಿಟ್ಟು ನೀವು ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹೋಗಿ ಅಂತ ನಾನು ಈ ಮುಖೇನ ನಾನು ಹೇಳ್ತೀನಿ ಸರ್. ಈ ವ್ಯಕ್ತಿ ಹರಳಿಕಟ್ಟೆಯಲ್ಲಿ ಕೂತ್ಕೊಂಡು 4 ಜನರ ಜೊತೆ ಮಾತಾಡಿಕೊಂಡು ಊರೂರಲ್ಲಿ ಗ್ರಾಮಗಳಲ್ಲಿ ಒಂದು ಪಂಚಾಯಿತಿ ಥರದಲ್ಲಿ ಕೂತ್ಕೊಂಡಿದ್ದಂಥ ವ್ಯಕ್ತಿ ಹಂಗೆ ಹಂತ ಹಂತ ಹಂತವಾಗಿ ಜನರ ಸರ್, ಜನರಿಂದ ಜನರಿಗೋಸ್ಕರ ಜನರ ಬೆಂಬಲದಿಂದ ಜನರು ಕರ್ಕೊಂಡು ಬಂದು ಇವತ್ತೊಂದು ದಿವಸ 2 ಬಾರಿ ಅವರಿಗೆ ಮುಖ್ಯಮಂತ್ರಿ ಮಾಡಿದ್ದಾರೆ. ಅವರ ಮೈಯಲ್ಲಿ ಹರಿತಾ ಇರೋ ರಕ್ತ ಕೂಡ ಹೇಳುತ್ತೆ, ಇದು ನನಗಾಗೆಲ್ಲ. ಆ ಮನುಷ್ಯಗೆ ತಿನ್ನಕ್ಕೆ, ಉಣ್ಣಕ್ಕೆ, ತೊಟ್ಕೊಳ್ಳೋಕ್ಕೆ ಯಾವತ್ತೂ ಹೊಲ್ಕೊಳ್ಳಲ್ಲ. ಆ ಮನುಷ್ಯ ಇರೋದಷ್ಟೇ, ನೇರ ನುಡಿ, ದಿಟ್ಟ, ನಿರಂತರ ಅಂತ ಹೇಳ್ತಾರಲ್ಲ, ಬಡವರ ಪರವಾಗಿ. ನೋಡಿ, ಆ ಮನುಷ್ಯ 5 ವರ್ಷ ಆಡಳಿತ ಮಾಡಿದ್ರು. 5 ವರ್ಷ ಆಡಳಿತಲ್ಲೇ ತಾನು ಬೆಳೆದು ಬಂದಂತಹ ಕಷ್ಟಕ್ಕೋಸ್ಕರ ಅದನ್ನು ನೆನ್ಕೊಂಡು ಅನ್ನ ಭಾಗ್ಯ ಅಂತ ಕೊಟ್ಟರು, ಕ್ಷೀರ ಭಾಗ್ಯ ಅಂತ ಕೊಟ್ಟರು, ಮಕ್ಕಳುಗಳಿಗೆ ಶೂ ಇರಲಿಲ್ಲ, ಶೂ ಕೊಟ್ಟರು, ಮೊಟ್ಟೆ ಮಕ್ಕಳುಗಳ ಅಪೌಷ್ಟಿಕತೆಯಿಂದ ಸಾಯ್ತಾಯಿದ್ರು ಸರ್. ಅಂಥವ್ರುಗಳಿಗೆ ಶಾಲೆಗಳಲ್ಲಿ ಎಜುಕೇಷನ್ಗೋಸ್ಕರ ಅವ್ರು ಕೊಟ್ಟರು. ಜನರುಗಳು ದುಡಿತಾ ಇದ್ದು ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು ಅಂದರೆ ಊಟ ತಿನ್ನಬೇಕು ಅನ್ನೋದಕ್ಕೋಸ್ಕರ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ರು. ಇವತ್ತು ಸರ್ ನೀವು ಹೇಳ್ತೀರಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ ಹೊಟ್ಟೆ ತುಂಬಿರೋರಿಗೆ ನಾನು ಹೇಳಲ್ಲ ಸರ್, ಹೊಟ್ಟೆ ಹಸ್ತಿರೋರು 100ಕ್ಕೆ 99% ಭಾಗದಷ್ಟಿದ್ದಾರೆ. ಎಲ್ಲ 1% ಅಷ್ಟು ಮಾತ್ರ ಹೊಟ್ಟೆ ತುಂಬಿರೋರು ಇದೆ, ಅವರು ನಮಗೆ ಬೇಡ ಅಂತ ಹೇಳ್ತಾರೆ. ಅಂಥವ್ರಿಗೋಸ್ಕರ ಅಲ್ಲ ಸರ್ ಈ ಕಾರ್ಯಕ್ರಮ ಮಾಡಿರೋದು. ಈ ಕಾರ್ಯಕ್ರಮ ಮಾಡಿರೋ ಹಸ್ತಿರೋರ್ಗೋಸ್ಕರ. ಅನ್ನದ ಬೆಲೆ ಗೊತ್ತಾಗಬೇಕಾದ್ರೆ ಹಸ್ತಿರೋರು ಗೊತ್ತು, ಹಸ್ತಿರೋರ್ನ ಹೋಗಿ ಕೇಳಿ. ಹೊಟ್ಟೆ ತುಂಬಿರೋರಿಗೆ ಮೇಲ್ನೋಟಕ್ಕೆ ಬಂದ್ಬಿಟ್ಟು ಇಲ್ಲಿ ನಾಟಕ ಆಡ್ಕೊಂಡು ಬರ್ತಾರಲ್ಲ ಅಂಥವ್ರ ಹತ್ರ ಎಲ್ಲ ಕೇಳಬೇಡಿ ಸರ್. ನೀವು ನಿಜವಾದ ನೀವು ಸೆನ್ಸಸ್ ಮಾಡಿ, ಎಲ್ಲಿ ಗ್ರಾಮೀಣ ಭಾಗಗಳಲ್ಲಿ ಹೋಗಿ ಅಲ್ಲಿ ಜನ ಹೆಂಗೆ ಕಷ್ಟಪಡ್ತಿದ್ರೆ ಅನ್ನೋದನ್ನು ನೋಡಿ, ಅಂಥವ್ರಿಗೋಸ್ಕರ ಮಾಡಿ ಇವತ್ತು ಸಾಹೇಬ 2 ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಸರ್. ಅವನ ಹೊಟ್ಟೆ ಕಿಚ್ಚು ಸರ್, ಅವನು ಕೊಡ್ತಾ ಇರೋಂಥ ಸುಭದ್ರವಾದ ಒಂದು ಸರ್ಕಾರ ಕೊಡ್ತಾ ಇದ್ದಾನಲ್ಲ, ಆ ಸರ್ಕಾರದಲ್ಲಿ ಯಾವುದೇ ರೀತಿ ಸಹ ಚ್ಯುತಿ ಬರದೇ ರೀತಿಲಿ ಎಲ್ಲ ಮಂತ್ರಿಗಳನ್ನ, ಎಲ್ಲ MLAಗಳನ್ನ ಜೊತೆ ಜೊತೆಯಾಗಿ ಕರ್ಕೊಂಡೋಗಿ ನಗ್ನಗ್ತಾ ಒಂದು ಕೂಡು ಕುಟುಂಬದ ಥರ ನಮ್ಮ ಕಾಂಗ್ರೆಸ್ ಪಕ್ಷನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಅಂಥ ವ್ಯಕ್ತಿಗೆ ನೋಡಿ ತಡ್ಕೊಳಕ್ಕಾಗದೆ ಇವನು ಎಲ್ಲಿ ಇವನು ಫುಲ್ 5 ವರ್ಷ ಕಂಪ್ಲೀಟ್ ಮಾಡಿಬಿಟ್ಟು ಇವನೊಬ್ಬ ಫುಲ್ ಹೆಸರು ಇತಿಹಾಸದಲ್ಲಿ ಇವನ ಹೆಸರು ಬಂದ್ಬಿಡುತ್ತೆ ಅಂತ ಹೇಳಿ ಹೊಟ್ಟೆ ಕಿಚ್ಚಿಗೋಸ್ಕರ. ಯಾಕೆ ಈಗ ನೀವು ನೋಡಿದಿರಲ್ಲ, ಯಡಿಯೂರಪ್ಪನ ನೋಡಿದಿರಾ, ಯಡಿಯೂರಪ್ಪರ ಮಗ, ಅವ್ರ ಮಗ ಕೂಡ ರೆಡ್ ಹ್ಯಾಂಡಾಗೆ ಸಿಕ್ಕಾಕೊಂಡ್ರಲ್ರಿ. ಇವತ್ತು ಆ ವಿಜಯೇಂದ್ರ ಅವ್ರು ಮಾತಾಡಬೇಕಾ? ಅಲ್ಲ ಸರ್ ವಿಜಯೇಂದ್ರ ಅವರೇ, ನೀವು ಯಾವ ನೈತಿಕತೆ ಇಟ್ಕೊಂಡು ನೀವು ಪಾದಯಾತ್ರೆ ಮಾಡೋಕೆ ಹೊರಟಿದ್ದೀರಿ? ನೀವು ಏನು ಪ್ರೂವ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಇವತ್ತು ವಿಜಯೇಂದ್ರ ಅವರು, ಆರ್ ಅಶೋಕ್ ಅವರು, ಇವರೆಲ್ಲ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಇವತ್ತು ಅವರವರ ಮರ್ಯಾದಿನ ಅವರವರೇ ಜನರ ಮುಂದೆ ಇದನ್ನು ಜನತೆಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಸರ್ ನಂಬ್ತೀರಾ ಬಿಡ್ತೀರಾ ಬನ್ನಿ, ಜನರುಗಳು ಹೇಳ್ತಾ ಇದ್ದಾರೆ ಇವತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಂದು 5 ಗ್ಯಾರಂಟಿ ಕೊಟ್ಟು ಹಾಳು ಮಾಡಿದ್ರು ಅಂತ ಹೇಳ್ತಿದ್ರ. ಏನು ಸರ್ ಹಾಳು ಮಾಡಿದ್ರು? ಪಾಪ ಕೂಲಿ ಕಾರ್ಮಿಕರು 2000 ತಗೋತಾ ಇದ್ರು, ಕರೆಂಟ್ ಬಿಲ್ ಇರ್ತಾ ಇರಲಿಲ್ಲ, ಕರೆಂಟ್ ಬಿಲ್ ಆಯಿತು, ಅನ್ನ ತಿಂತಾ ಇರಲಿಲ್ಲ, ಅಕ್ಕಿ ಕೊಟ್ಟರು. ಇಷ್ಟೆಲ್ಲ ಮತ್ತು ಮಕ್ಳುಗಳು ನಿರುದ್ಯೋಗಿ ಮಕ್ಳುಗಳಿದ್ರು, ಅಂಥವ್ರುಗಳಿಗೆಲ್ಲ 1500 2000 ಈ ಥರ ಎಲ್ಲ ಕೊಡೋಕ್ಕೆ ಬಂದರು. ಇಂಥದನ್ನು ಕೊಟ್ಟಿದ್ದು ನಿಮಗೆ ಕಣ್ಣು ಕೆಂಪಾಗ್ಬಿಡುತ್ತೆ, ಏನು ರಾಜ್ಯ ದಿವಾಳಿ ಆಗೋಗುತ್ತೆ. ಅದೇ ಇಂಥ ಮುಖ್ಯಮಂತ್ರಿಯನ್ನ ಸ್ಥಾನಕ್ಕೆ ಬಂದುಬಿಟ್ಟು ಇವರೆಲ್ಲ ಕಬಳಿಸ್ತಾ ಇದ್ರಲ್ಲ, ಸಾವಿರಾರು ಕೋಟಿಗಳೆಲ್ಲ ಕಬಳಿಸ್ತಾ ಇದ್ರಲ್ಲ, ಇದೆಲ್ಲ ನಿಮ್ಗೆ ಯಾರಿಗೂ ಅನಿಸ್ತಾ ಇಲ್ಲ? ಕರ್ನಾಟಕ ಜನತೆಗಳನ್ನು ನೀವು ಅರ್ಥ ಮಾಡ್ಕೋಬೇಕು. ಇಂಥವ್ರುಗಳಲ್ಲಿ ಇಷ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಾ ಇದ್ದಾರೆ. ನಾನು ನಿಜವಾಗ್ಲೂ ಸರ್ ಪವರ್ TV ಅವ್ರಿಗೆ ತುಂಬ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಇವ್ರದನ್ನ ಬಯಲು ಮಾಡಿದ್ರು. ಇವತ್ತು ಜನ ಹೇಳ್ತಾ ಇದ್ರು, ನಂಬ್ತಾ ಇರಲಿಲ್ಲ. ಇವತ್ತು ಪವರ್ TV ಅವ್ರಿಗೆ ಪ್ರತಿಯೊಬ್ಬರು ಕೂಡ ನಾಡಿನ ಜನತೆ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಈ ಜನತೆ ಅರ್ಥ ಮಾಡ್ಕೋಬೇಕು. BJP ಸರ್ಕಾರ, JDS ಸರ್ಕಾರ, ಇವರೆಲ್ಲ ಕೆಲವೊಂದನ್ನು ಏನು ಮಾಡ್ತಾರೆ, ಇಲ್ಲದೇ ಇರೋದನ್ನು ಸೃಷ್ಟಿ ಮಾಡ್ತಾರೆ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾರೆ. ರೀ ತಿಳ್ಕೊಳ್ರಿ, ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಯಾವತ್ತಿದ್ದು ವಜ್ರ, ಅವನು ವಜ್ರ ರೀ ಅವನು. ನೀವೆಷ್ಟೇ ನೀವು ಸಗಣಿ ಹಾಕಿ ಏನೇ ಮೆತ್ರಿ ಮಸಿ ಬಳಿರಿ, ಅವನು ವಜ್ರ ಥರ ಮಿನುಕ್ತಾನೆ ಇರ್ತಾನೆ. ಅವನನ್ನು ಯಾರು ಕೂಡ ಹಳ್ಳಾಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾನಾದರೂ ಕೂಡ ನಮ್ಮ ಇಡೀ ಇಡೀ ಹೆಣ್ಮಕ್ಳ ಪರವಾಗಿ ಕೂಡ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅವನ್ನ ಟಚ್ ಮಾಡಿರಿ, ನೀವು ಟಚ್ ಮಾಡಿ ಆಮೇಲೆ ಗೊತ್ತಾಗುತ್ತೆ ನೀವು.